ನಮಸ್ತೆ ಫ್ರೆಂಡ್ಸ್, ನಾನೊಂದಷ್ಟು ಇವತ್ತು ತರಕಾರಿಗಳ ಬಗ್ಗೆನೇ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಒಂದು ಪಟ ಮಾಡಿಬಿಟ್ಟು ಈರುಳ್ಳಿ ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿದ್ದಾವೆ ಫ್ರೆಂಡ್ಸ್. ಈ ಥರ ಕಾಲುವೆಗಳು ಮಾಡಿಬಿಟ್ಟು ಮೇಲೆ ಕಟ್ಟೆ ಮೇಲೆ ಗಡ್ಡೆಗಳು ಉಣಿಸಿದ್ದೆ, ಪಕ್ಕದಲ್ಲಿ ನೀರು ಹಾಯ್ಕೊಂಡು ಹೋಗಂಗೆ ಕಾಲುವೆಗಳು ಮಾಡಿಸಿದ್ದೆ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದ್ದಾವೆ. ಬಿತ್ತನೆ ಬೀಜನೂ ನಮ್ಮ ತೋಟದ್ದೇ. ಅಂದರೆ ಹೋದ ಸಾರಿ ನಾನು ಸ್ವಲ್ಪ ಹಾಕಿದ್ದೆ, ಒಂದು ಕಾಲು ಕೆ ಜಿ ಅಷ್ಟು ಹಾಕಿದ್ದೆ ಫ್ರೆಂಡ್ಸ್ ಈರುಳ್ಳಿ, ಸಣ್ಣ ಈರುಳ್ಳಿ ಅಂಥದ್ದೆಲ್ಲ ಅಂಥದ್ದು. ಅದನ್ನ ಕಾಲು ಕೆ ಜಿಗೆ ನಾ ಒಂದು ನಾಲ್ಕು ಕೆ ಜಿ ಅಷ್ಟಾಗಿತ್ತು ಫ್ರೆಂಡ್ಸ್. ಮತ್ತೆ ಯಾಕೆ ಕೊಂಡ್ಕೊಂಬರೋದು ಅಂತೇಳ್ಬಿಟ್ಟು ಅದನ್ನೇ ಒಂದಷ್ಟು ಅರ್ಧ ಕೆ ಜಿ ಅಷ್ಟು ಇಟ್ಕೊಂಡಿದ್ದೆ, ಮುಂದಿನ ಸಾರಿಗೆ ಬಿತ್ತನೆಗೆ ಆಗುತ್ತೆ ಅಂತ. ಅದು ಇಟ್ಟಿದ್ದ ಕಡೆಯೇ ನೋಡಿ, ಅದು ಯಾವ ಟೈಮ್ಗೆ ನಾವು ಹಾಕಬೇಕು ಅನಿಸುತ್ತೋ ಆ ಟೈಮ್ಗೆ ಅದೇ ನಮಗೆ ಸೂಚನೆ ಥರ ಕೊಟ್ಟು ಕೊಡುತ್ತೆ. ಗಡ್ಡೆ ಎಲ್ಲ ಮೊಳಕೆ ಬಂದುಬಿಟ್ಟಿತ್ತು. ಅದು ಕಾಲು ಕೆ ಜಿಗಿನ್ನ ಸ್ವಲ್ಪ ಮೇ ಜಾಸ್ತಿ ಇತ್ತು ಅಷ್ಟೇ. ಅದನ್ನೆಲ್ಲ ಇಲ್ಲಿ ರೆಡಿ ಮಾಡಿಸಿ ಮಾಡಿಸ್ದೆ. ಇವಾಗ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರ್ತಾಯಿದೆ, ನೀಟಾಗಿ ಬಂದಿದ್ದಾವೆ. ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಅರಿಶಿನ ಹಾಕಿದ್ದೀನಿ, ಇವತ್ತು ತೆಗಿಬೇಕು. ಚೆನ್ನಾಗಿ ಒಣಗೋಗ್ಬಿಟ್ಟಿದೆ, ಸುಮಾರು ಗಡ್ಡೆಗಳು ಆಗಿಬಿಟ್ಟಿದ್ದಾವೆ. ನೋಡೋಣ, ಇವತ್ತು ತೆಗೆದ ಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ ಎಷ್ಟು ಗಡ್ಡೆ ಬಂದಿದೆ ಅಂತ. ಇದೆಲ್ಲ ಅರಿಶಿನ ಫ್ರೆಂಡ್ಸ್, ಸುಮಾರು ಎಷ್ಟಾಗುತ್ತೋ ನೋಡಬೇಕು. ಚೆನ್ನಾಗಿ ಬಲ್ತೋಗ್ಬಿಟ್ಟಿದೆ. ಇವತ್ತು ತೆಗ್ದಾಕೋಣ ಅಂತೇಳ್ಬಿಟ್ಟು ನೋಡ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಚಿಕ್ಕಡಿಕಾಯಿ ಗಿಡ ಹಾಕಿದ್ದೆ, ಹೋದ ಸರಿ ಹಾಕಿದ್ದೆ. ಅದು ಸ್ವಲ್ಪ ಕಾಯಿ ಬಿಟ್ಟಿತ್ತು, ಎಲ್ಲ ಉಳುಕಾಗೋಗಿತ್ತು. ಅದೇ ಬೀಜ ಬಿದ್ದು ಮೊಳಕೆ ಬಂದಿತ್ತು ಚೆನ್ನಾಗಿ. ಅದನ್ನ ಹಂಗೆ ಹಬ್ಬಿಸ್ಕೊಂಡು ಹೋಗಿದ್ದೆ ಗಿಡಕ್ಕೆ. ಇವಾಗ ಚೆನ್ನಾಗಿ ಕಾಯಿ ಬಿಡ್ತಾಯಿದೆ. ಈ ಗೆಣಪು ಚಿಕ್ಕಡಿ ಅಂತದಲ್ಲ, ಆ ಥರದ್ದು. ಅಂದರೆ ಈ ಮರಕ್ಕೆ, ಮಹಾಗನಿ ಮರಕ್ಕೆ ಹಬ್ಕೊಂಬಿಟ್ಟಿದೆ. ಮಹಾಗನಿ ಮರಕ್ಕೆ ಮತ್ತು ನುಗ್ಗೆ ಮರಕ್ಕೆ ಚೆನ್ನಾಗಿ ಹಬ್ಕೊಂಬಿಟ್ಟಿದೆ. ಕಾಯಿಗಳು ತುಂಬ ಚೆನ್ನಾಗಿ ಬಿಡ್ತಾ ಇದ್ದಾವೆ, ಆದ್ರೂ ಸ್ವಲ್ಪ ಉಳುಕಲು ಇದೆ ನೋಡಿ. ಗೊಂಚಲು ಗೊಂಚಲು ಬಿಡುತ್ತೆ. ಗೆಣಪು ಚಿಕ್ಕಡಿ ಅಂತಾರೆ. ಗೆಣಪು ಚಿಕ್ಕಡಿ ಅಂದರೆ ಒಂದೊಂದು ಇದಕ್ಕೂ ನೋಡಿ ಈ ಥರ ಹೂವು ಬಿಡೋದು ನೋಡಿ.
ಒಂದೊಂದು ಕಡ್ಡಿಗೂ ನಾಲ್ಕೈದು ಹೂಗಳು ಬಿಡುತ್ತೆ, ಗೊಂಚಲು ಗೊಂಚಲು ಬಿಡುತ್ತೆ ನೋಡಿ. ಇಲ್ಲಿ ಬಿಟ್ಟಿದೆ ನೋಡಿ ಈ ಥರ. ಅಂದರೆ ನಾನು ಯಾವುದೊಂದು ಔಷಧಿ ಹೊಡೆದಿಲ್ಲ. ಔಷಧಿ ಹೊಡೆದು ತಿನ್ನೋದಕ್ಕಿಂತ ಹಾಗೆ ಮೇಂಟೈನ್ ಮಾಡಿಕೊಂಡು ಎಷ್ಟು ಬಂದರೆ ಅಷ್ಟೇ ಸಾಕು ಅಂತೇಳ್ಬಿಟ್ಟು ಈ ಥರ ಮೆಥಡ್ ಮಾಡ್ತಾಯಿದ್ದೀನಿ. ಹುಳಿ ಮಜ್ಜಿಗೆ ಒಂದೇ ನಾನು ಹೊಡೆಯೋದು. ನೋಡಿ ಇಲ್ಲೆಲ್ಲ ಗೊಂಚಲು ಗೊಂಚಲು ಬಿಟ್ಟಿದೆ. ಫ್ರೆಂಡ್ಸ್, ಭತ್ತ ಸ್ವಲ್ಪ ಚೆಲ್ಲಿದ್ದೆ ಇಲ್ಲಿ, ತೆನೆ ಎಲ್ಲ ಬಂದುಬಿಟ್ಟಿದೆ, ನೋಡೋಕ್ಕೆ ಖುಷಿ ಆಗುತ್ತೆ ನೋಡಿ. ಸ್ವಲ್ಪನೇ ನೋಡೋಣ ಅಂತ ಹಾಕಿದ್ದಿದ್ದು, ಬೈರನೆಡ್ಲ ಬೈರನೆಲ್ಲು ಅಂತದಲ್ಲ ಆ ಥರದ್ದು. ನೋಡಿ ಫ್ರೆಂಡ್ಸ್, ಇಲ್ಲಿ ಪಾಲಕ್ ಸೊಪ್ಪು ಹಾಕಿದ್ದೀನಿ, ಚೆನ್ನಾಗಿ ಬರ್ತಾಯಿದೆ. ಪಟಗಳು ಮಾಡಿಬಿಟ್ಟು ಪಾಲಕ್ ಸೊಪ್ಪು ಇಲ್ಲಿ ಸ್ವಲ್ಪ ಚೆನ್ನಾಗಿ ಬಂದಿದೆ, ಅಲ್ಲಿ ಬಂದಿಲ್ಲ ಸರಿಯಾಗಿ, ಬರ್ತಾಯಿದೆ ನೋಡಿ. ಇದೆಲ್ಲ ಪಾಲಕ್ ಸೊಪ್ಪು. ಇಲ್ಲಿ ಬೆಳ್ಳುಳ್ಳಿ ಹಾಕಿದ್ದೀನಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಹೆಸಳುಗಳು ಹೆಸಳುಗಳು ನೋಡಿ, ಇದೆಲ್ಲ ಬೆಳ್ಳುಳ್ಳಿ ಹುಲ್ಲೂ ಇದೆ ನೋಡಿ ಫ್ರೆಂಡ್ಸ್. ಇದು ಬೆಳ್ಳುಳ್ಳಿ, ಇದು ಒಂದೊಂದೇ ಬಿಡಿಸ್ಕೊಂಡು ನಾಟಿ ಮಾಡಬೇಕು. ನೋಡೋಣ ಯಾವ ಥರ ಬರುತ್ತೆ ಅಂತ ಹಾಕ್ಸಿದ್ದೀನಿ ಫ್ರೆಂಡ್ಸ್. ಇದು ಒಂದು ತಿಂಗಳು ಮುಂಚೆ ಹಾಕಿದ್ದಿದ್ದು ಬೆಳ್ಳುಳ್ಳಿ, ಚೆನ್ನಾಗಿ ಬರ್ತಾಯಿದೆ. ಇದೆಲ್ಲ ಬೆಳ್ಳುಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ವೀಳ್ಯದೆಲೆ ಬಳ್ಳಿ ಹಾಕಿದ್ದೀನಿ. ಸ್ವಲ್ಪ ಮೇಲಕ್ಕೆ ಬಂದಮೇಲೆ ಕಟ್ಟೋಣ ಅಂತೇಳ್ಬಿಟ್ಟು ಕಡ್ಡಿಗಳು ಉಣಿದ್ದೀನಿ. ಚಿಕ್ಕ ಬಳ್ಳಿ ಹಾಕಿದ್ದಿದ್ದು ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ. ಇದೆಲ್ಲ ಹಬ್ಕೊಂಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಇದು ಕೂಟಕ್ಕಾಯಿ ಅಂತಾರಲ್ಲ, ಸೋಪ್ಕಾಯಿ ಅಂತಾರೆ, ಇದಕ್ಕೇನೇನೋ ಹೆಸರು ಇದೆ. ಅದ್ರ ಬೀಜ ಹಾಕಿದ್ದೆ. ಅದು ಬೀಜ ಯಾವ ಥರ ಹಾಕಬೇಕು, ಗಿಡ ಯಾವ ಥರ ಬರ್ಬೋದು ಅಂತೇಳ್ಬಿಟ್ಟು ಇನ್ನೊಂದು ವಿಡಿಯೋ ಮಾಡ್ತೀನಿ ನೋಡಿ. ಮೂರು ಬೀಜ ಹಾಕಿದ್ದೆ, ಅದು ನೆನೆಸ್ಬಿಟ್ಟು ಹಾಕಬೇಕು ನೋಡಿ. ಮೂರು ಬಂದಿದೆ ನೋಡಿ ಫ್ರೆಂಡ್ಸ್.
ಸೋಪ್ಕಾಯಿ ಅಂತಾರೆ, ಅದು ನೊರೆ ಬರುತ್ತೆ. ಅದು ಬೀಜ ಸುಲ್ಕೊಂಡು ಅದ್ರ ಮೇಲೆ ಒಟ್ಟು ಥರ ಇರುತ್ತೆ. ಅದನ್ನ ನೀರಲ್ಲಿ ಹಾಕಿ ಇದು ಮಾಡಿದ್ರೆ ಒಳ್ಳೆ ನೊರೆ, ಶಾಂಪು ಥರ ನೊರೆ ಬರುತ್ತೆ ಫ್ರೆಂಡ್ಸ್. ಆ ಥರದ ಗಿಡ ಇದು. ನೋಡಿ, ಮೂರು ಬೀಜ ಹಾಕಿದ್ದೆ, ಮೂರು ನಾಲ್ಕು ಹಾಕಿದ್ದೆ, ಮೂರು ಬಂದಿದ್ದಾವೆ. ಇದು ಯಾವ ಥರ ಹಾಕಬಹುದು ಅಂತ ಹೇಳ್ಬಿಟ್ಟು ಇನ್ನೊಂದರಲ್ಲಿ ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.